Hi friends, good morning. ಕಾಂಡೆದ ಹೊರ ಹೊರತ ಬೇಲೆ ಪೂರ ಆಂಡ್, ಚಾ ತಿಂಡಿ ಆಂಡ್. ಇನಿ ಮಗಲ್ಲ ಕಾಲೇಜ್ ಪೋತಲ್ಲ, ಅಲ್ಲಿಗೆ ಕಾಲೇಜ್ ಪೋರೆತ್ತು ನಂಚ ಇನಿ ಪೋತಲ್ಲ. ಸುಮಾರು ದಿನದ ಪೋಂಡ ಇಲ್ಲಡ್ ಖಾಲಿ ಖಾಲಿ ಉಲ್ಲಾಲುಂದೇ ಆಪುಂಡು. ಉಲ್ಲ ಇಜ್ಜಿನಂಚ ಹಾಳು ಕುಲೊಂದು ಓದೊಂದು ಇಪ್ಪುವಲ್. ಅಂಚ ಬೊಕ್ಕ ವರ್ಷಗವೆ ಕೊಡೆ ಜ್ವರ ಶುರು ಆತಂಡ್ ಉಲ್ಲೆ ಆಯೆ. ಇನಿ ಮರ್ದಗ್ ಪೋಡು. ರಾತ್ರಿ ಇಡೀ ಜೇಜ್ಜೆ ಜ್ವರಟ್. ಪಂಡ ಶೀತ ಇಜ್ಜಿ ತೆಮ್ಮೆಜಿ, ಥ್ರೋಟ್ ಇನ್ಫೆಕ್ಷನ್ ಆತಂಡ್. ಉಬ್ಬಿ ನೀರು ನಿಂಗರೆ ಆಪುಜಿ. ಅವು ಅವು ಥ್ರೋಟ್ ಇನ್ಫೆಕ್ಷನ್ ಜ್ವರ ಜಾಸ್ತಿ ಹೈ ಫೀವರ್ ಇಪ್ಪುಂಡು. ಅಂಚ ಆಯೆ ಜೈದೆ ಉಲಾಯಿ ಉಲ್ಲೆ. ಯಾನ್ ದೈಕ್ಲೆ ಪೂರ ಒರ ನೀರು ಪತ್ತುದು ಮಿತ್ತ್ ಪೋದು ಮಲ್ಲಿಗೆ ಕೊಯ್ದು ಬತ್ತುದು ಉಂದೊಂಜಿ ಸೀಡ್ ಕನಪದೆ ಮೀಶೋರ್ದು ಫ್ಲವರ್ದ ಝೀನಿಯಾ ಕಲರ್ ಕಲರ್ ಝೀನಿಯಾದ ಮಾತ ಒಂದು ಕನಪಾದ್ ಬತ್ತದ ಒಂಜಿ ವಾರ ಆಂಡ್ ಪಾಡ್ಯರೆ ನನಲ ಟೈಮ್ ಬೈಜ್ಜಿ ಐಕ್. ಐಕ್ ಇನಿ ಒಂಜಿ ರಡ್ಡ್ ಮೂಜಿ ಪಾಟ್ ಖಾಲಿ ತಿಕ್ಕುಂಡು ಐಕ್ಲೆಗ್ ಪಾಡಿಯೆ. ಒಂದೊಂಜಿ ಒಂಜಿ ಝೀನಿಯಾದ, ನನೊಂಜಿ ಒಂಜಿ ಝೀನಿಯಾದ ಟೈಪೆ, ನನೊಂಜಿ ಬೇ ಒಂಥರ ಬೇತೆ ಫ್ಲವರ್ ಐತ. ಐತೊಟ್ಟಿಗೆ ಎಂಕ್ ಸನ್ಫ್ಲವರ್ ಸೀಡ್ ಫ್ರೀ ತಿಕ್ಕುದುಂಡು. ತೋಜ್ಪಾವೆ ನಿಕ್ಲೆಗ್. ಅವು ಸನ್ಫ್ಲವರ್ ಸೀಡ್ ರಡ್ಡೆಟ್ಲ ಐಟ್ಲ ತಿಕ್ಕುದುಂಡು, ನೆಟ್ಲ ತಿಕ್ಕುದುಂಡು. ಐಡ್ದ್ ಓಪನ್ ಮಂತ್ ಒಂಜೆಟ್ಟೆ ಪಾಡ್ದಿತ್ತೇನೆ ಸೀಡ್ ಮಾತ. ಫೋರ್ಟಿ ರುಪೀಸ್ ಉಂದು. ಫೋರ್ಟಿ ರುಪೀಸ್ಗ್ ಯಾನ್ ಬುಕ್ ಮಂತಿದ್ದೀನಿ. ಗಾಳಿ ಉಂಡಿನಿ ಕಾಂಡೆನೆ, ಅವು ಸೌಂಡ್ ಆಪುಂಡು ಗಾಳಿಗ್. ಅಂಚ ಒಂಜಿ ರಡ್ಡ್ ಮೂಜಿ ನಾಲ್ ಐನ್ ಪಾಟ್ಗ್ ಪಾಡ್ದಿಯೆ. ರಡ್ಡ್ ಪಾಟ್ ಸನ್ಫ್ಲವರ್ ಪಾಡಿಯೆ. ಸನ್ಫ್ಲವರ್ ಅಂತ ಮಲ್ಲಾತೆದ ಏನು ಒಟ್ಟು ಪಾಡ್ಂಡ ಆಪುಜಿ ಪಂದ್. ಬೊಕ ಝೀನಿಯಾದ ಬೊಕ್ಕೊಂಜಿ ಪಾಡ್ನೆ ಅವು ಅವು ಒಂಜಿ ಮೂಜಿ ಪಾಟ್ಗ್ ಪಾಡಿಯೆ. ಒರಿದುನೆ ಎಂತ ಚೂರು ಚೂರೇ ಪಾಡ್ನೆ ನಾನು ಎಂಕ್ ಪಾಟ್ ಆವಡ್ ಪಾಟ್ ದೆತ್ತೊಂಜಿ ಬೊಕ್ಕ ಪಾಡ್ಗ ಪಂದಿತ್ತೆ. ಇತ್ತಿನೆಕ್ ಚೂರು ಚೂರು ಪಾಡಿಯೆ. ಪಾಡ್ದು ಬತ್ತದು ಕುಲ್ಲಿನಿ ನಿಕ್ಲೆಡ ಪನ್ಕ ಪಂದ್ ಸೀ ಸೀಡ್ದ ಬಗ್ಗೆ. ಇದ ನಿಕ್ಲೆ ಸೀಡ್ ತುಪ್ಪವೆ. ನೆತ್ತೊಟ್ಟಿಗೆ ಒಂಜೊಂಜಿ ಚೂರು ಚೂರು ಕೊಕ್ಕೋ ಪೀಟ್ ತಿಕ್ಕುದುಂಡು. ಮಿಕ್ಸ್ ಮಣ್ಣಿಗೆ ಮಿಕ್ಸ್ ಮಂತ್ ಪಾಡಿಯರ. ಅವು ಪಾಡ್ದಿಜಿ, ಅವು ನನ ಪೊಸ ಪಾಟ್ಗ್ ಪಾಡ್ಗ ಪಂದ್ ದೀಯೆ. ಫೋರ್ಟಿ ರುಪೀಸ್ಗ್ ವರ್ತ್ ಉಂಡು, ಮಸ್ತ್ ಸೀಡ್ ಉಂಡು. ತೂಕ ದೈ ಎಂಚ ಆಪುಂಡು, ಫ್ಲವರ್ ಎಂಚ ಆಪುಂಡು ನಿಕ್ಲೆಗ್ ಯಾನ್ ತೋಜ್ಪಾವೊಂದಿಪ್ಪುವೆ. ದೈ ಆಯಿನ, ಗ್ರೋತ್ ಆಯಿನ, ಫ್ಲವರ್ ಆಯಿನ ತೂಕ. ಆನಿಯರ ಮೀಶೋದ ತರಕಾರಿದ ಕನಪದಿತ್ತೆ. ಐಟ್ ಅವರ ಫಸ್ಟ್ ಗಿಂಚನೆ ಒಂತೆ ಪಾಡ್ದು ಒಂತೆ ದೀದಿತ್ತೆ ಯಾನ್. ದೀದಿತ್ತಿನೆಟ್ ಅವು ಓಲ್ ಪೋತುನಂದೇ ಇಜ್ಜಿ. ಬೈ ಮಿಸ್ ಆದ್ ಡಸ್ಟ್ಬಿನ್ನಿಗೆ ಪೋತುಂದು ತೋಜುಂಡು. ಪ್ಲಾಸ್ಟಿಕ್ದ ಕವರ್ ಇಂಚ ತೂನಗ ಇಂಚ ಖಾಲಿ ವೇಸ್ಟ್ ಪ್ಯಾಕೆಟ್ ಲೆಕ್ಕ ತೋಜುನತೆ. ಅಂಚ ದಕ್ಕುದೇ ಇಪ್ಪೊಡು ಯಾನ್ ಇಲ್ಲ್ ಕ್ಲೀನ್ ಮನ್ಪುನಗ. ಬೊಕ ತರಕಾರಿಲ ಆತಿನ ಇಜ್ಜಿ, ಒಂಜಿ ಪೀರೆ ಆದಿತ್ತುಂಡು. ಅವು ಬೇತೆ ಟೈಪುದ ಪೀರೆ. ಉಂದೆನ್ ಇತ್ತೆ ತೋಜ್ಪಾವೆ ನಿಕ್ಲೆಗ್.
ಉಂದು ತೂಲೆ ಹ್ಯಾಂಗಿಂಗ್ ಪ್ಲಾಂಟ್. ಎಂಕ್ ಹ್ಯಾಂಗ್ ಮನ್ಪರೆ ಪ್ಲಾಂಟ್ ಉಂದು ಇಜ್ಜಂಡ್, ಪಾಟ್ ಇಜ್ಜಂಡ್. ಮುರಣಿ ದೈಕ್ ಪಾಡ್ದೆ ಪೊಸ ಪಾಟ್ ಇತ್ತಿನ ಐಕ್ ಮಾತ ಕೆಲವು ಪಾಡ್ದೆ ಅಂಚ ಮಸ್ತ್ ಒರಿದಿತ್ತುಂಡು. ಒರಿದಿತ್ತಿನ ನೀರುಡು ಪ್ಲಾಸ್ಟಿಕ್ ದ ಒಂಜಿ ಬಾಟಲ್ ಪಾಡ್ದ್ ನೀರುಡು ದೀದಿತ್ತೆ ದಾಲ ಆಪುಜಿ ಅವು. ಐನ್ ಇತ್ತೆ ಒಂಜಿ ವಾಟರ್ ಬಾಟಲ್ ಅಂಚ ಒಟ್ಟೆ ಮಂತುದು ಮಾತ ತಿಕ್ಕದ್ ಬುಡಿಯೆ. ಅಂಚನೆ ಉಂದು ತೂಲೆ ಫ್ಲವರ್ ಮೊನ್ನೆ ಎಂಕ್ ನೇಬರ್ಸ್ ಕೊರಿಯೆರ್ ಐಟ್ ರೆಡ್ ಆತುಂಡು ಫ್ಲವರ್ ತೂನ ಖುಷಿ ಆಪುಂಡು. ಅಂಚನೆ ಉಂದು ಯಾನ್ ಇತ್ತೆ ಸೀಡ್ ಪಾಡ್ನ್ಯ ಮೂಜಿ ನೆಕ್ಕ್ ಪಾಡ್ಯೆ ಮೂಜಿ ಪಾಟ್ಗ್. ಉಂದು ವೈಟ್ ಕಲರ್ ಸೇವಂತಿಗೆ ಉಂದು ರೀಪಾಟಿಂಗ್ ಮಂತಿ ಬೊಕ ದೈ ಎಡ್ಡೆ ಆಂಡ್ ಅಂಚನೆ ಮುಗ್ಗೆಲ ಲಾಯ್ಕ್ಡ್ ಬೂರ್ದುಂಡು. ಉಂದು ರಡ್ಡ್ ಪಾಟೆಡ್ ಸನ್ಫ್ಲವರ್ ಸೀಡ್ ಇತ್ತಿನತೆ ಅವು ಪಾಡ್ಯೆ. ಎಂಕುಲು ವರ್ಷಕ್ ಮರ್ದ್ಗ್ ಪೋವೊಂದುಲ್ಲ ಜೋರುಂಡು ಜ್ವರ ಲಕ್ಕುದು ಕುಲ್ಲೊಂದುಲ ಇಜ್ಜೆ ಮಸ್ತ್ ಜೋರುಂಡು. ಅಂಚನೆ ಮಗಲ್ ಒರ ಕುಡ್ಲ ಪೋದು ಬತ್ತಾಲ್ ಅಲ್ನ ಡಾಕ್ಯುಮೆಂಟ್ಸ್ ಒಂಜಿ ಸರಿ ಆಯಿಜಿ ಐಕ್ ಕುಡ ಪೋರೆಂಡು. ಇತ್ತೆ ವನಸ್ ಮಂತ್ ಪಿರ ಎಂಕ್ಲೊಟ್ಟಿಗೆ ಎಂಕ್ಲೊಟ್ಟಿಗೆ ಬರೊಂದುಲ್ಲಲ್. ವರ್ಷ ಒರ ಜೆಪ್ಪುವೆ ಕುಲ್ಲುವೆ ಕಾರ್ ಸ್ಲೋ ಕೊನೊಲೆ ಸ್ಲೋ ಕೊನೊಲೆ ಪನ್ಪೆ ಸಂಕಡ ಆಪುಂಡು ಆಯಗ್. ಎಂಕುಲು ಕ್ಲಿನಿಕ್ ಮುಟ್ಯ ವರ್ಷ ಲಕ್ಕುದು ಕುಲ್ಲೊಂದುಲ ಜೋರುಂಡು ಜ್ವರ ಸಿರಪ್ ಕೊರ್ದುಲ ಜ್ವರ ಬುಡೊಂದು ಇಜ್ಜಾಂಡ್. ನೆತ್ತ ಆಂಟಿಬಯೋಟಿಕ್ ಬೂರ್ನಗ ಸರಿ ಆವು. ಹಾಸ್ಪಿಟಲ್ ರ್ದ್ ಬತ್ತ ಎಂಕುಲು ಬನ್ನಗ ಮಗಲೆ ಕಾಲೇಜಿಗೆ ಪೋರೆತ್ತುಂಡು ಪಂಡತೆ ಅಲ್ ಪೋದು ಡಾಕ್ಯುಮೆಂಟ್ಸ್ ಕೊರ್ದು ಬತ್ತಲ್ ರಿಟರ್ನ್. ಬಯ್ಯಗ್ ಒಂಜಿ ಕಜಿಪು ಆವೊಡತೆ ಅಂಚ ಮೀನ್ ತೂಯೆ ಮೀನ್ದವ್ಲು ಜೆಂಜಿ ತೂನಗ ಆಸೆ ಆಂಡ್ ಅಂಚ ಉಂತವರೆ ಪಂಡೆ ಪಂಡ ದೆತೊನ್ಗ ಪಂದ್. ಈ ಸರ್ತಿ ಜೆಂಜಿ ತಿಂತಿನ ಇಜ್ಜಿ ಎಂಕ್ಲ ಅಂಚ ಜೆಂಜಿ ಈ ಸರ್ತಿ ಮೀನ್ದಕುಲು ಕಂದಿನ ಇಜ್ಜಿ. ಅಂಚ ಅದು ಒಂದು ಮಲ್ಲ ಮಲ್ಲ ಜೆಂಜಿ ತೂನಗನೆ ಆಸೆ ಆಂಡ್. ಕೆಜಿಗ್ ತ್ರೀ ಫಿಫ್ಟಿಗೆ ಅರ್ಧ ಕೆಜಿ ದೆತ್ತೊಂಡ ಅರ್ಧ ಕೆಜಿಡ್ ರಡ್ಡ್ ಬತ್ತುಂಡು ಜೆಂಜಿ. ವಾಮಂಜೂರುಡು ಅಜ್ಜನ ಕಟ್ಟೆ ಇತ್ತೆ ಪಿರ ಆತುಂಡು ರೋಡ್ ಸೈಡ್ ಇತ್ತಿನ ಅಜ್ಜನ ಕಟ್ಟೆ ಇತ್ತೆ ಅಲ್ಪ ಪಿರ ಆತುಂಡು. ಅಂಚನೆ ಅರಿ ದೆತ್ತೊನ್ಗ ಪಂದ್ ಮುಲ್ಪ ವಾಮಂಜೂರುಡು ಒಂಜಿ ಸೂಪರ್ ಮಾರ್ಕೆಟ್ ಉಂಡು ಅಡೆ ಬತ್ತ. ಇತ್ತೆ ಉಲಾಯಿ ಬರೊಡು ಅವು ಮೇನ್ ರೋಡ್ ಆಂಡ ನೆಟೆ ಉಲಾಯಿ ಬರೊಡು. ಇತ್ತೆ ಮೇನ್ ರೋಡ್ ಇತ್ತುಂಡ್ರು ಅಂಗಡಿ ದುಂಬು ಪೂರ ಬೋಡಿತ್ತಿನೆನ್ ದೆತ್ತೊಂದು ಪಿದಾಡಿಯೆ ಇಲ್ಲಡೆ. ಇಲ್ಲಡೆ ಬತ್ತುದು ಜೆಂಜಿ ತೂಪಿನನೆ ಒಂಜಿ ಮಲ್ಲ ಬೇಲೆ. ಜೆಂಜಿದ ಕಾರ್ ಏತ್ ತೋರುಂಡು ಜೆಂಜಿ ಏತ್ ತೋರುಂಡು ಪಂದ್. ಎಂಕ್ಲೆ ಇಲ್ಲಡೆ ಎಂಕೆ ಒರ್ತಿಗ್ ಜೆಂಜಿ ಇಷ್ಟ ವರ್ಷ ತಿನ್ಪೆ ವರ್ಷಗ್ ಇಷ್ಟ ದಾದಾ ಆಂಡ ಇನಿ ಜ್ವರ ಇತ್ತಿನದಾತ್ರ ಆಯೆ ತಿನಯೆ. ಬೊಕ್ಕ ಮಗಲಿಗ್ ಇಷ್ಟ ಒಂತೆ ಜಾಸ್ತಿ ತಿನ್ಪುಜಲ್ ಅಲ್ ಒಂಜಿ ಪೀಸ್ ಮಾತ್ರ. ಎನ್ನ ಹಸ್ಬೆಂಡ್ ಅಂಚನೆ ಒಂಜೇ ಪೀಸ್ ಮಾಮಿಲ ತಿನ್ಪುಜೆರ್ ಅಂಚಾದ್ ಯಾವು ಪಂದ್ ರಡ್ಡೆ ಜೆಂಜಿ ಕಂದೆ. ಆಂಡ ನೆಟ್ ಮಸ್ತ್ ಪೀಸ್ ಆವು ರಡ್ಡ್ ಜೆಂಜಿಡ್ ಮಲ್ಲ ಮಲ್ಲ ಜೆಂಜಿ.
ಯಾನ್ ಕೋಡೆಲ ಮೀನ್ದರ್ಡ ಕೇಂಡೆ ಫೋನ್ ಮಂತುದು ಜೆಂಜಿ ಉಂಡಾ ಅಂದ್, ಇಜ್ಜಿ ಪಂಡೆರ್. ಇನಿ ತಿಕ್ಕುಂಡು ಎಂಕ್ ಜೆಂಜಿ ತಿನರೆ. ಐಕ್ ಎನ್ನ ಹಸ್ಬೆಂಡ್ ಮಕ್ಕರ್ ಮಂತೊಂತೆರ್ ತಿನ್ನು ತಿನ್ನು ಸಾಮ ತಿನ್ನಂದು. ಜೆಂಜಿ ಸುಕ್ಕ ಮನ್ಪರೆ ಮಸಾಲ ಮುಂಚಿ, ಕೊತ್ತಂಬರಿ, ಜೀರಿಗೆ, ಒಂಜಿ ಪೀಸ್ ಚಕ್ಕೆ, ಲವಂಗ, ಅಂಚನೆ ನೀರುಳ್ಳಿ, ಬೆಳ್ಳುಳ್ಳಿ, ಬೇವುರೆ ಈತೆನ್ ಫ್ರೈ ಮಂತ್ ದೆತ್ತೊಂದೆ. ಅರ್ಧ ಗಡಿ ತಾರಾಯಿ ದೆತ್ತೊಂದೆ. ಮಲ್ತದಾದಲ ಈತ್ ಪೀಸ್ ಆಂಡ್ ಏತ್ಲ ಯಾವು ಈತ್ ಪೀಸ್ ಇಂದು ಒಂಜಿ ಪೀಸ್ ಡೆ ಒನಸ್ ಮನ್ಪೊಲಿ ಆತ್ ಮಲ್ಲ ಕಾರು ನೆತ್ತ. ಮಸಾಲ ಕಡೆದೀಯೆ, ತಾರಾಯಿಲ ಸಪ್ರೇಟ್ ಕಡೆದೀಯೆ. ಅಂಚನೆ ಒಗ್ಗರಣೆ ದೀತೆ.
ನೀರುಳ್ಳಿ ಫ್ರೈ ಆವೊಂದು ಬನ್ನಗನೆ ನಮ ಕಟ್ ಮಂತುದು ಕ್ಲೀನ್ ಮಂತುದಿನ
ಒಗ್ಗರಣೆಗೆ ನೀರುಳ್ಳಿಲ ಬೇವುರೆಲ ಪಾಡ್ದ್ ಫ್ರೈ ಮಂತೊಂದುಲ್ಲೆ. ಅಂಚನೆ ಜೆಂಜಿನ್ ಪಾಡ್ದ್ ಫ್ರೈ ಮನ್ಪೊಡು. ಒಗ್ಗರಣೆಡ್ ಫ್ರೈ ಮನ್ಪುನಗ ಅವು ನೀರು ಬುಡ್ದು ಐತ ನೀರುಡೆ ಬೇಯ್ಪುಂಡು. ಎಕ್ಸ್ಟ್ರಾ ನೀರು ಪಾಡ್ದ್ ಬೇಯ್ಪಾವೊಡು ದಾಲ ಇಜ್ಜಿ. ಜೆಂಜಿ ಫ್ರೈ ಆನಗನೆ ನೆಕ್ಕೆ ಒಂಚೂರು ಉಪ್ಪುಲ ಪಾಡುವೆ, ಉಪ್ಪು ಒಯ್ತೊನಡ್ ಪಂದ್. ಅಂಚನೆ ಯಾನ್ ಜೆಂಜಿ ಚೂರು ಬೇಯ್ತಿಲಕನೆ ಪುಳಿ ಮುಂಚಿದ ಅರೆಪು ಪಾಡಿಯೆ. ಪುಳಿ ಮುಂಚಿದ ಅರೆಪುಡು ಒಂಜಿ ರಡ್ಡ್ ಮೂಜಿ ನಿಮಿಷ ಬೇಯ್ಪಾಯಿ ಬೊಕ್ಕ ತಾರಾಯಿ ಪಾಡ್ದೆ ಲಾಸ್ಟ್ಗ್. ಜೆಂಜಿದ ಕಜಿಪು ಸೂಪರ್ ಆದ್ ರೆಡಿ ಆತುಂಡು. ಟೇಸ್ಟ್ ಆತುಂಡು, ಫ್ರೆಶ್ ಫ್ರೆಶ್ ಜೆಂಜಿ ಮಾತ್ರ ಟೇಸ್ಟ್ ಅಂತೂ ಸೂಪರ್ ಇತ್ತುಂಡು. ಎಂಕ್ ಮಸ್ತ್ ಇಷ್ಟ ಆಂಡ್. ಒಂಜಿ ಪೀಸ್ ತಿಂದುಲ ತೂಯೆ. ಯಾನ್ ಇಜ್ಜಿಂಡ ಕೋರಿ ಸಮೇತ ಇಂಚ ಬೇಯ್ನ ತಿಂದು ತುಪ್ಪುಜಿ, ಆಂಡ ಜೆಂಜಿನ ತಿಂದು ತೂಯೆ, ಸೂಪರ್ ಇತ್ತುಂಡು. ಟೇಸ್ಟಿ ಆಯಿನಂಚಿನ ಜೆಂಜಿ ಸುಕ್ಕ ರೆಡಿ ಆಂಡ್. ನಿಕುಲು ಬೇವುರೆದ ಪೂ ತೂತಾರ ತುಲೆ ಏತ್ ಲಾಯ್ಕದ ಪೂ ವೈಟ್ ಕಲರ್. ಯಾನ್ ಬೇವುರೆದ ಕಾಯಿ ತೂತೆ, ಅವು ಇಂಚ ನೇರಳೆ ಪರ್ಂದ್ ಲೆಕ್ಕ ಕಪ್ಪು ಕಪ್ಪು ಇಪ್ಪುಂಡು. ಆಂಡ ಪೂ ಯಾನ ಫಸ್ಟ್ ಟೈಮ್ ತೂಯಿನಿ, ಬಾರಿ ಪರಿಮಳ ಇತ್ತುಂಡು ಪೂ. ಎನ್ನ ಮಾಮಿ ಅಲ್ಪರ್ದ್ ಕಂತಿನಿಗೆ ಪೂ ಆತಿನ ತೂದು ಎಂಕ್ ತೂಯೆರಂದೆ ಕಂತಿನಾರ್. ಪರಿಮಳ ಇತ್ತುಂಡು ಒಂಥರ ಒಂಥರ ಪರಿಮಳ ಮಲ್ಲಿಗೆದ ಲೆಕ್ಕ, ಈ ಊರ್ದ ಮಲ್ಲಿಗೆ ಇಪ್ಪುನತೆ ಕಾಡು ಮಲ್ಲಿಗೆ ಇಂಚ ಆ ಟೈಪ್ ಪರಿಮಳ. ಮುಗ್ಗೆ ತುಲೆ ಎಲ್ಲೆಲ್ಯ ಮುಗ್ಗೆ. ಯಾನ್ ಫಸ್ಟ್ ಟೈಮ್ ತೂಯಿನಿ ವೈಟ್ ಕಲರ್ ಪೂ ಆಪಿನ ನೆಟ್. ಓಕೆ ಫ್ರೆಂಡ್ಸ್, ಇನ್ನಿತಿ ಈ ವ್ಲಾಗ್ನ ಎಂಡ್ ಮನ್ಪುವೆ. ನಾನು ಎಲ್ಲದ ವ್ಲಾಗ್ ತಿಕ್ಕುಗ.